ಭಾರವಾದರೆ ಬಿಟ್ಟು ಬಿಡುವ ಜನ ಕಷ್ಟವಾದರೆ ಕೈಬಿಟ್ಟು ಹೋಗುವಂಥ ಜನರಿರುವಂಥ ಈ ಲೋಕದಲ್ಲಿ ಎಲ್ಲ ಸಮಯಗಳಲ್ಲಿ ಕೈಬಿಡದೆ ಬಿಡದೆ ಇಮ್ಮಾನುವೇಲ್ ದೇವರಾಗಿ ನಮ್ಮ ಕೂಡ ಇರುವಾತನು ಈ ದಿನವೂ ನಿಮ್ಮ ಸಂಗಡ ಇದ್ದಾರೆ ಆಮೇನ್ ನಮಸ್ಕಾರ ಪ್ರೈಸ್ ದ ಲಾಡ್ ಜೀಸಸ್ ಎಲ್ಲ ನನ್ನ ಪ್ರೀತಿಯ ದೇವಜನರೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ ಹಿರಿಯರೇ ಯವನಸ್ಥರೇ ವಾಕ್ಯವನ್ನು ಪ್ರೀತಿ ಮಾಡಿ ವಾಕ್ಯದಂತೆ ನಡೆದುಕೊಳ್ಳುವುದಕ್ಕೂ ದೇವರ ಕೃಪೆಯನ್ನು ಹೊಂದಿಕೊಳ್ಳುವುದಕ್ಕೂ ಪ್ರಯಾಸ ಪಡುತ್ತಿರುವಂಥ ನಿಮ್ಮೆಲ್ಲರಿಗೂ ಲೋಕರಕ್ಷಕನಾದಂಥ ನಮ್ಮ ಕೂಡ ಇರುವ ಈ ಮಾನವೇಲ್ ದೇವರಾಗಿರುವ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಎಲ್ಲ ಕ್ರಿಸ್ಮಸ್ನ ಒಂದು ಮನಸ್ತತ್ವ ಬರ್ತಾ ಇದೆಯಲ್ವ ಈ ದಿನ ದೇವರು ಕೂಡ ನನ್ನ ಹೃದಯದಲ್ಲಿ ಇಟ್ಟಿರುವಂಥ ವಾಕ್ಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಡುತ್ತೇನೆ ನನ್ನ ಪ್ರಿಯ ದೇವಜನವೇ ಒಂದು ಮನೆಗೆ ಬೆಂಕಿ ಬಿದ್ದಿದೆ ಅಂತ ಹೇಳಿದರೆ ಮಗನು ಆ ಬೆಂಕಿಯಲ್ಲಿ ಮನೆಯಲ್ಲಿ ಸಿಕ್ಕಿಕೊಂಡಿರುವಾಗ ತಂದೆ ಆಚೆ ಕೂಗಿಕೊಂಡು ಆಚೆ ನಿಂತುಕೊಂಡು ಮಗನೇ ಓಡಿಬಾ ಓಡಿಬಾ ಅಂತ ಕರೆಯುವುದಿಲ್ಲ ಮಗನನ್ನು ರಕ್ಷಿಸುವುದಕ್ಕಾಗಿ ತಂದೆ ತಾನಾಗಿ ಸುಡುವ ಬೆಂಕಿಯ ಮನೆಯೊಳಗೆ ಹೋಗುತ್ತಾನೆ ಕಾರಣ ಏನು ಗೊತ್ತಾ ತಾನೇ ತನ್ನ ಮಗನನ್ನು ರಕ್ಷಿಸಬೇಕು ನಾನು ನನ್ನ ಮಗನೊಟ್ಟಿಗೆ ಇರಬೇಕು ಎಂಬ ಹಂಬಲ ಲೌಕಿಕ ತಂದೆ ಇಲ್ಲ ತಾಯಿಗೆ ಅಷ್ಟೊಂದು ಕರುಣೆ ದಯೆ ಮಕ್ಕಳನ್ನು ಕಾಪಾಡುವಂಥ ಮನಸ್ಸಿದ್ದರೆ ಪರಲೋಕ ತಂದೆ ತನ್ನ ಮಕ್ಕಳು ನಾಶವಾಗಿ ಹೋಗುವುದನ್ನು ನೋಡಿಕೊಂಡು ಇರುತ್ತಾರಾ ಖಂಡಿತ ಇರುವುದಿಲ್ಲ ಬನ್ನಿ ಈ ದಿನ ದೇವರು ನಮಗೆ ಯಾವ ವಾಕ್ಯಗಳನ್ನು ಏನನ್ನು ಹೇಳುತ್ತಿದ್ದಾರೋ ಕೊನೆಯವರೆಗೂ ನೋಡಿಕೊಳ್ಳೋಣ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಮತ್ತು ತಾಯನು ಬರೆದ ಸ್ವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತ ಮೂರನೆಯ ವಚನ ಇಗೋ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡಿಯುವಳು ಆತನಿಗೆ ಎಂದು ಹೆಸರಿಡುವರು ಎಂಬುದು ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ ಇಮ್ಮಾನುವೇಲ್ ಎಂಬ ಹೆಸರಿನ ಅರ್ಥ ದೇವರು ನಮ್ಮ ಕೂಡ ಇದ್ದಾರೆ ಇದ್ದಾನೆ ಎಂಬುದಾಗಿ ಅನೇಕರು ತಪ್ಪಾಗಿ ಅರ್ಥ ಮಾಡಿಕೊಂಡು ಯೇಸು ಸ್ವಾಮಿ ಎರಡು ಸಾವಿರ ವರ್ಷಗಳ ಹಿಂದೆ ಬಂದವರು ಅದಕ್ಕಿಂತ ಮುಂದೆ ಅಂದರೆ ಅದಕ್ಕಿಂತ ಹಿಂದೆ ಜನರಿರಲಿಲ್ವಾ ಅದಕ್ಕಿಂತ ಹಿಂದೆ ಏನು ನಡೆದಿಲ್ವಾ ಹಾಗಾದರೆ ಜನರು ಯಾಕೆ ಇದ್ದರು ಈತನು ದೇವರು ಮಧ್ಯದಲ್ಲಿ ಬರೋದು ಹೇಗೆ ಅಂತ ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ ದೇವರು ಇದ್ದಾತನು ಇರುವಾತನು ಆತನು ಇಂದು ಮುಂದೆ ಬರುವಾತನು ಆಗಿದ್ದಾನೆ ಏಸು ಸ್ವಾಮಿ ಆತನು ಮಾನವಧಾರಿಯಾಗಿ ಬಂದದ್ದು ಎರಡು ಸಾವಿರ ವರ್ಷಗಳ ಹಿಂದೆ ಆಗಿರಬಹುದು ಆದರೆ ಆತನು ಅನಾದಿ ಕಾಲದಿಂದಲೇ ಭೂಮಿಯು ಅದರಲ್ಲಿರುವಂಥ ಯಾವುದೂ ಉಂಟಾಗುವುದಕ್ಕಿಂತ ಮುಂಚೆಯೇ ಆತನು ಇದ್ದನು ಸ್ವತಃ ದೇವರಾಗಿದ್ದನು ಮಧ್ಯದಲ್ಲಿ ಬಂದು ಮಧ್ಯದಲ್ಲಿ ಹೋಗುವವನಲ್ಲ ನಿಮ್ಮ ಜೀವಿತಗಳಲ್ಲಿ ಬಂದಿರುವಂಥ ಆ ದೇವಾದಿ ದೇವರು ಮಧ್ಯದಲ್ಲಿ ಬಂದವನಲ್ಲ ದೇವರ ವಾಕ್ಯ ಹೇಳುತ್ತದೆ ನಿಮ್ಮನ್ನು ದೇವರು ನಿಮ್ಮ ತಾಯಿಯ ಗರ್ಭದಲ್ಲಿ ಉಂಟಾಗುವುದಕ್ಕಿಂತ ಮುಂಚೆಯೇ ಆತನು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ ಆತನ ಕಣ್ಣುಗಳು ನಿಮ್ಮನ್ನು ಕಂಡಿವೆ ಹಾಗಾದರೆ ದೇವರು ಅಂದರೆ ಯೇಸುವು ಮಧ್ಯದಲ್ಲಿ ಬಂದು ಹೋಗುವವನಲ್ಲ ಆತನು ಇದ್ದಾತನು ಇರುವಾತನು ಮತ್ತೆ ಬರುವಾತನು ಅಲ್ಲಲು ಯ ನೋಡಿ ಇಲ್ಲಿ ಹಿಮ್ಮಾನುವೇಲ್ ಎಂಬ ಪದದ ಅರ್ಥ ದೇವರು ನಮ್ಮ ಕೂಡ ಇದ್ದಾನೆ ಯಾವಾಗ ಆತನು ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಸಂಗಡ ಇದ್ದಾನೆ ಕೆಲವು ಸಂದರ್ಭಗಳಲ್ಲಿ ನೋಡ್ರಿ ನಮಗೆ ಹುಷಾರಿಲ್ಲದೆ ಇದ್ದಾಗ ಅನಾರೋಗ್ಯ ಇದ್ದಾಗ ಕೆಲವು ಆಪರೇಷನ್ ಥಿಯೇಟ್ರ್ಗಳಿಗೆ ಇಲ್ಲವೇ ಎಮ್ ಆರ್ ಐ ಇಲ್ಲವೇ ಸ್ಕ್ಯಾನ್ಗಳಿಗೆ ಕರ್ಕೊಂಡು ಹೋಗ್ತಾರೆ ಈಗಿನ ಕಾಲದ ಮಿಷಿನ್ಗಳಲ್ಲಿ ನಮ್ಮನ್ನು ಕಳಿಸಲಾಗುತ್ತದೆ ಆ ಮಿಷಿನ್ಗಳಲ್ಲಿ ಕಳಿಸುವಾಗ ನಾವು ಬರೇ ಹೋಗಬೇಕು ಈ ಯಾರು ಜೊತೆಯಲ್ಲಿ ತಂದೆ ತಾಯಿಗಳು ಗಂಡ ಹೆಂಡತಿ ಯಾರನ್ನು ಕಳುಹಿಸುವುದಿಲ್ಲ ನಾವು ಒಬ್ಬರೇ ಆ ಮಿಷಿನ್ ಒಳಗಡೆ ಹೋಗಬೇಕು ಆಪ್ರೇಷನ್ ಥಿಯೇಟ್ರ್ಗಳಲ್ಲಿ ಹೋಗಬೇಕು ಕಳೆದ ಕೊರೋನಾ ಸಮಯಗಳಲ್ಲಿ ಆ ಕ್ವಾರಂಟೈನ್ ಮಾಡಿದ್ದಾಗ ಸಪರೇಟಾಗಿ ಮಾಡಿಬಿಡ್ತಾ ಇದ್ದರು ಈಗಿನ ಕಾಲಗಳಲ್ಲಿ ಕೂಡ ಅನೇಕ ಸಂದರ್ಭಗಳಲ್ಲಿ ನಾವು ಒಂಟಿಯಾಗಿ ಇರಬೇಕಾದಂಥ ಪರಿಸ್ಥಿತಿ ಬರುತ್ತದೆ ಕೆಲವು ಸಂದರ್ಭದಲ್ಲಿ ವಿಧಿವೆಯರಾಗಿ ವಿದುರರಾಗಿ ಕೆಲವರು ಬೇರೆ ದೇಶದಲ್ಲಿ ಇದ್ದುಕೊಂಡು ಬೇರೆ ಊರಿನಲ್ಲಿದ್ದುಕೊಂಡು ಮನೆಯಲ್ಲಿ ಒಬ್ಬರೇ ಇದ್ದುಕೊಂಡು ಒಂಟಿಗರಾಗಿರಬೇಕಾಗಿರುವಂಥ ಪರಿಸ್ಥಿತಿಯೂ ಬರುತ್ತದೆ ಆದರೆ ದೇವರ ವಾಕ್ಯ ಏನು ಹೇಳುತ್ತದೆ ಗೊತ್ತಾ ಯಾರು ನಿಮ್ಮ ಸಂಗಡ ಇಲ್ಲದಿದ್ದರೂ ಕೂಡ ಈ ಮಾನವೆಯಲ್ಲಿ ದೇವರಾಗಿರುವ ಆತನು ನಿಮ್ಮ ಕೂಡ ಇದ್ದಾನೆ ಎಂಬುದು ಈ ವಾಕ್ಯ ನಮಗೆ ಹೇಳುತ್ತಿರುವಂಥ ಮಾತಾಗಿದೆ ನನ್ನ ಪ್ರಿಯ ದಿವಾನವೇ ಇಲ್ಲಿ ಹೇಳ್ತಿರುವಂಥದ್ದು ದೇವರು ಸ್ವರ್ಗದಲ್ಲಿ ಕೂತುಕೊಂಡು ಮಗನೇ ಮಗಳೇ ಬಂದುಬಿಡು ಅಂತ ಕರೆದವನಲ್ಲ ಸ್ವರ್ಗದ ಮಹಿಮೆಯನ್ನು ತ್ಯಜಿಸಿ ನಮ್ಮನ್ನು ಕರೆಯುವುದಕ್ಕಾಗಿ ನಮ್ಮನ್ನು ಕಾಪಾಡುವುದಕ್ಕಾಗಿ ಲೋಕಕ್ಕೆ ಬಂದನು ದೇವರು ಮಾನವಧಾರಿಯಾಗಿ ಬರದೇ ಹೋಗಿದ್ದರೆ ನಮಗೆ ಆತನ ಸ್ವರವು ಅರ್ಥವಾಗುತ್ತಿರಲಿಲ್ಲ ಪಶ್ಚಾತ್ತಾಪ ಮಾನಸಾಂತರ ನಾವು ಪಡುತ್ತಿರಲಿಲ್ಲ ಆದರೆ ನಾವು ದೇವಜನವೇ ಏಸು ಕ್ರಿಸ್ತನ ಮೂಲಕ ನಮಗೆ ರಕ್ಷಣೆಯಾಗಬೇಕಾಗಿದೆ ಇಲ್ಲಿ ನಾವು ನೋಡುವಾಗ ಇವತ್ತಿನ ಮುಖ್ಯವಾದ ಅಂಶ ಯಾರು ನಿಮ್ಮನ್ನು ಕೈಬಿಟ್ಟರೂ ಎಲ್ಲಿ ನೀವು ಒಂಟಿಗರಾಗಿದ್ದರೂ ನಿಮಗೆ ಗೊತ್ತಿರಬೇಕು ನಿಮ್ಮ ಸಂಗಡ ದೇವರಿದ್ದಾನೆ ಕೆಲವು ಸಂದರ್ಭಗಳಲ್ಲಿ ನಿಮ್ಮ ನೆರಳೇ ನಿಮಗೆ ಮೋಸ ಮಾಡಬಹುದು ಈ ಮಾತು ಕೇಳಿಸ್ಕೊಂಡಿದ್ದೀರಾ ನನ್ನ ನೆರಳೇ ನನಗೆ ಮೋಸ ಮಾಡಿತು ಅಂತ ಹೇಳಬಹುದು ಆದರೆ ನಿನ್ನ ನೆರಳೇ ನಿನಗೆ ಮೋಸ ಮಾಡಿದರು ನಿನ್ನನ್ನು ಉದ್ಭವಿಸಿದಂಥ ಉಂಟು ಮಾಡಿದ ದೇವರು ಮಾತ್ರ ನಿನ್ನನ್ನು ಅಗಲುವುದಕ್ಕೆ ಸಾಧ್ಯನೇ ಇಲ್ಲ ಆತನ ಪ್ರಸನ್ನತೆ ಇಲ್ಲದೆ ಆತನಿಲ್ಲದೆ ನಾವೇನೂ ಅಲ್ಲ ಅದಕ್ಕೆ ದೇವರು ವಾಕ್ಯ ಹೇಳುತ್ತದೆ ಆತನು ವಾಗ್ದಾನ ಮಾಡಿದಂತೆ ಎಲ್ಲ ಸ್ಥಳಗಳಲ್ಲಿ ಆತನು ಇದ್ದುಕೊಂಡು ನಮ್ಮನ್ನು ಆತನು ಕಾಪಾಡುವಂಥವನಾಗಿದ್ದಾನೆ ದೇವರು ಮೊದಲೇ ಹೇಳಿದರು ಏಳುನೂರು ವರ್ಷಗಳ ಹಿಂದೆ ಏಷಾಯನ ಪ್ರವಾದನೆಯ ಗ್ರಂಥದಲ್ಲಿ ಏಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಒಬ್ಬ ಒಬ್ಬಾತನು ಬರುತ್ತಾನೆ ಎಂದು ಹೇಳಿದ ಹಾಗೆ ಆತನು ಬಂದನು ನಿಮಗೂ ನನಗೂ ಅನೇಕ ಸಾರಿ ಅನೇಕರು ವಾಗ್ದಾನಗಳನ್ನು ಪ್ರಾಮಿಸನ್ನು ಮಾಡ್ತಾರೆ ಬಂದುಬಿಡ್ತೀನಿ ಕೊಟ್ಟುಬಿಡ್ತೀನಿ ಜೊತೆಯಲ್ಲಿರ್ತೀನಿ ನಿಮ್ಮನ್ನು ಪ್ರೀತಿಸ್ತೀನಿ ಹೀಗೆ ಅನೇಕ ಮಾತುಗಳನ್ನು ಆಡುತ್ತಾರೆ ನಡೆದುಕೊಳ್ಳುವುದಿಲ್ಲ ಆದರೆ ದೇವರು ಒಳ್ಳೆಯವನು ಆತನು ಇದ್ದವನು ಮಾನವಧಾರಿಯಾಗಿ ಕಾಣಿಸಿಕೊಂಡನು ಆತನು ಆತ್ಮರೂಪದಲ್ಲಿದ್ದರೂ ಶಾರೀರಿಕ ರೂಪದಲ್ಲಿದ್ದರೂ ಆತನು ನಮ್ಮ ಸಂಗಡ ಇದ್ದಾನೆ ಈ ವಿಡಿಯೋ ನೋಡುತ್ತಿರುವಂಥ ನನ್ನ ಪ್ರೀತಿಯ ಹಿರಿಯರೇ ನೀವು ಮುಪ್ಪಿನಲ್ಲಿದ್ದರೆ ಒಂಟಿಯಾಗಿ ನಿಮ್ಮ ಮನೆಯಲ್ಲಿದ್ದರೆ ನೀವು ಮಾತ್ರ ಅಲ್ಲ ದೇವರು ನಿಮ್ಮ ಸಂಗಡ ಇದ್ದಾರೆ ಕೆಲವು ಹಿರಿಯರು ನನ್ನ ಹತ್ರ ಈ ಮಾತನ್ನು ಹೇಳಿದ್ದಾರೆ ಅಮ್ಮ ನೀವು ಮನೆಯಲ್ಲಿ ಒಬ್ಬರೇ ಇದ್ದೀರಲ್ವಾ ಒಂಟಿಯಾಗಿದ್ದೀರಲ್ವಾ ಅಂತ ನಾನು ಕೇಳಿದ್ದೇನೆ ಆಗಿ ಕೆಲವರು ನನಗೆ ಹೇಳಿದಂಥ ಉತ್ತರ ಏನು ಗೊತ್ತಾ ಎಲ್ಲಿ ಪಾಸ್ಟ್ರೆ ದೇವರು ನನ್ನ ಸಂಗಡ ಇಲ್ವಾ ಅಂತ ಹೇಳ್ತಾರೆ ಆಗ ನಾನು ಅದು ನಿಜಾನೆ ಅದು ನಿಜಾನೆ ಶಾರೀರಿಕವಾಗಿ ಆತನು ನಿಮ್ಮ ಸಂಗಡ ಇಲ್ಲದೆ ಹೋದರೂ ಕೂಡ ಆ ಮುಪ್ಪಿನಲ್ಲಿರುವಂಥವರ ಮಾತಿಗೆ ನಾವು ಒಂದು ನಿಜವಾಗಿಯೂ ಧೈರ್ಯವಾಗಿ ಅದನ್ನು ನಾವು ಅಂಗೀಕಾರ ಮಾಡಿಕೊಳ್ಳಬೇಕು ನಾನೆಲ್ಲಿ ಒಂಟಿಯಾಗಿದ್ದೇನೆ ನನ್ನ ದೇವರು ನನ್ನ ಕೂಡ ಇದ್ದಾನೆ ಕೆಲವು ಸಾರಿ ಒಂಟಿಯಾಗಿರುವ ಮನೆಗಳಲ್ಲಿರುವಾಗಲಿ ಒಂಟಿಯಾಗಿ ಕೆಲಸಗಳಿಗೆ ಹೋಗುವಾಗಾಗಲಿ ಒಂಟಿಯಾಗಿ ಯಾವುದನ್ನಾದರೂ ಎದುರಿಸುವಾಗಲಿ ನಾನೆಲ್ಲಿ ಒಂಟಿಯಾಗಿದ್ದೇನೆ ನನ್ನ ಜೊತೆ ನನ್ನ ಕೂಡ ದೇವರಿದ್ದಾನೆ ಅಲ್ಲೋಯ್ಯ ನೋಡಿ ಯಾವಾಗ ಇಮಾನುವೆಲ್ ದೇವರು ನಮಗೆ ಕೂಡ ಇದ್ದಾರೋ ಎಂತಹ ಶತ್ರುವನ್ನು ಸಮಸ್ಯೆಯನ್ನು ಎದುರಿಸಬಲ್ಲೆವು ದಾವೀದನೊಟ್ಟಿಗೆ ಯಾವ ಸೈನಿಕರು ಯಾರೂ ಬರಲಿಲ್ಲ ಒಬ್ಬನೇ ಇದ್ದ ಅವನೊಟ್ಟಿಗೆ ದೇವರಿದ್ದನು ಯೋಸೇಪನೊಟ್ಟಿಗೆ ದೇವರಿದ್ದನು ಯಾಕೋಬನೊಟ್ಟಿಗೆ ದೇವರಿದ್ದನು ಶಿಷ್ಯರೊಟ್ಟಿಗೆ ದೇವರಿದ್ದನು ದಾನಿಯಲ್ನೊಟ್ಟಿಗೆ ದೇವರಿದ್ದನು ಎಲ್ಲ ಭಕ್ತರೊಟ್ಟಿಗೂ ದೇವರು ಇದ್ದದ್ದನ್ನು ನಾವು ನೋಡುತ್ತಾ ಇದ್ದೇವೆ ಅವರೆಲ್ಲರೊಟ್ಟಿಗೆ ಇರುವಂಥ ದೇವರು ನಿಮ್ಮೊಟ್ಟಿಗೆ ಇಲ್ಲವಾ ನಾವು ಯಾಕೆ ಆ ರೀತಿ ಆಲೋಚನೆ ಮಾಡುತ್ತೇವೆ ನನ್ನೊಟ್ಟಿಗೆ ದೇವರು ಇಲ್ಲ ಎಂದು ಈ ಮಾನವಿಯಲ್ಲಾದ ದೇವರು ನಿಮ್ಮ ಕೂಡ ಇದ್ದಾನೆ ಆತನು ನಮ್ಮ ಕೂಡ ಇದ್ದಾನೆಂಬುದು ನಮಗೆ ಚೆನ್ನಾಗಿ ಅರ್ಥ ಆಗುತ್ತದೆ ನೋಡಿ ನನ್ನ ಪ್ರಿಯ ದೇವಜನವೇ ನಮ್ಮ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ದೇವರು ನಮ್ಮ ಕೂಡ ಇರುತ್ತಾನೆ ಅದು ಬಹಳ ಮುಖ್ಯವಾದಂಥ ವಿಷಯ ಕೇವಲ ಡಿಸೆಂಬರ್ನಲ್ಲಿ ಕ್ರಿಸ್ಮಸ್ ಸೀಸನ್ನಲ್ಲಿ ಮಾತ್ರ ಅಲ್ಲ ಇಮಾನುವೆಲ್ನಾಥ ದೇವರು ಇರುವಂಥದ್ದು ಆತನು ಉಳಿದ ಎಲ್ಲ ತಿಂಗಳುಗಳಲ್ಲಿ ಹನ್ನೊಂದು ಪ್ಲಸ್ ಒಂದು ಹನ್ನೆರಡು ತಿಂಗಳುಗಳಲ್ಲಿ ಟ್ವೆಂಟಿ ಬೋ ಟ್ವೆಂಟಿ ಫೋರ್ ಇಂಟು ಸವೆನ್ ಅಂದರೆ ದಿನದ ಇಪ್ಪತ್ನಾಲ್ಕು ತಾಸು ವಾರ ಪೂರ್ತಿ ತಿಂಗಳೆಲ್ಲ ವರ್ಷವೆಲ್ಲ ನಮ್ಮ ಜೀವಿತಾವಧಿಯೆಲ್ಲ ಆತನು ನಮ್ಮ ಕೂಡ ಇದ್ದಾನೆ ಆತನಿದ್ದಾನೆ ನಾವಾಗಿ ಆತನನ್ನು ದೂರ ಮಾಡಿಕೊಳ್ಳದ ಬೇಕೇ ಹೊರತು ಆತನಾಗಿ ನಮ್ಮನ್ನು ದೂರ ಮಾಡ ದೂರ ಅಂದ್ರೇನೋ ಪಾಪ ಮಾಡಿದಾಗ ನಮ್ಮ ಹತ್ರ ಇರಲ್ಲ ಆತನು ದೂರವಾಗಿರುತ್ತಾನೆ ಎಂದು ಹೇಳುತ್ತಾ ಇದೆ ನನ್ನ ಪ್ರೀತಿ ಜನವೇ ದೇವರ ವಾಕ್ಯವು ಕೀರ್ತನೆಗಳ ಗ್ರಂಥದಲ್ಲಿ ಮೂವತ್ತ ನಾಲ್ಕು ಹದಿನೆಂಟನೇ ವಾಕ್ಯದಲ್ಲಿ ಮುರಿದ ಮನಸ್ಸುಳ್ಳವರಿಗೆ ಯಹೋವನು ನೆರವಾಗುತ್ತಾನೆ ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುತ್ತಾನೆ ಎಲ್ಲ ಸಂದರ್ಭಗಳಲ್ಲಿ ಅಂದರೆ ನಾವು ಮನಮುರಿದ ಸಂದರ್ಭಗಳಲ್ಲಿಯೂ ಕುಗ್ಗಿ ಹೋದ ಸಂದರ್ಭಗಳಲ್ಲಿಯೂ ಕೂಡ ದೇವರು ನಮ್ಮ ಕೂಡ ಇರುತ್ತಾನೆ ನಾವು ಅಳುವಾಗ ನಾವೊಬ್ಬರೇ ಅಲ್ಲ ಮಲಗುವಾಗ ನಾವೊಬ್ಬರೇ ಅಲ್ಲ ನಾವು ಬಾಧೆ ಪಡುವಾಗ ನಾವೊಬ್ಬರೇ ಅಲ್ಲ ಖುಷಿ ಪಡುವಾಗಲೂ ನಾವೊಬ್ಬರೇ ಅಲ್ಲ ಕರ್ತನು ನಮ್ಮನ್ನು ನೋಡಿ ಸಂತೋಷಿಸುತ್ತಾನೆ ಕರ್ತನು ನಮ್ಮನ್ನು ನೋಡಿ ದುಃಖಿಸುತ್ತಾನೆ ಯಾಕೆಂದರೆ ಯೇಸು ಸ್ವಾಮಿ ನಾವು ನೋಡುವಾಗ ಲಾಜನ್ನು ಮತ್ತು ಆ ಲಾಜರ್ನ ಮತ್ತು ಕುಟುಂಬವು ಬಾಧೆಯಲ್ಲಿದ್ದಾಗ ಅಂದರೆ ಲಾಜನ್ನು ಸತ್ತಾಗ ಮಾರ್ತ ಮರಳಿಗೋಸ್ಕರ ಕಣ್ಣೀರಿಟ್ಟನು ನೋಡಿದ್ರ ದೇವರೆಷ್ಟು ಪ್ರೀತಿ ಸ್ವರೂಪನಲ್ಲ ತನ್ನ ಭಕ್ತರು ಅಳುತ್ತಿದ್ದರೆ ಆತನು ನಗುವವನಲ್ಲ ಆತನು ನಮ್ಮ ಕೂಡ ದುಃಖದಲ್ಲಿಯೂ ಸುಖದಲ್ಲಿಯೂ ಕಷ್ಟದಲ್ಲಿಯೂ ನೋವಿನಲ್ಲಿಯೂ ಕೈಬಿಡಲ್ಪಟ್ಟಾಗಲೂ ಜೊತೆಯಲ್ಲಿ ಇರುತ್ತಾನೆ ಅದು ದೇವರು ವಾಕ್ಯ ಹೇಳೋದು ಇಲ್ಲಿ ಹೇಳುತ್ತಿರುವ ಮಾತು ಮುರಿದ ಮನಸ್ಸುಳ್ಳವರಿಗೆ ಕರ್ತನೂ ನೆರವಾಗುತ್ತಾನೆ ಕೆಲವು ಸಂದರ್ಭಗಳಲ್ಲಿ ದೇವರು ನೇರವಾಗಿ ನಮಗೆ ಕಾಣಿಸಿಕೊಳ್ಳುವುದಿಲ್ಲ ಆದರೆ ಆತನ ಪ್ರಸನ್ನತೆ ಮಾತ್ರ ಯಾವಾಗಲೂ ನಮಗೆ ಅನುಭವ ಆಗುತ್ತದೆ ಅದನ್ನು ನಾವು ಗಮನಿಸಬೇಕು ನಿಮಗೆಲ್ಲ ಗೊತ್ತಿದೆ ದೇವರ ವಾಕ್ಯದಲ್ಲಿ ಏಷಾಯ ನಲವತ್ತೊಂದು ನಲವತ್ತೊಂದು ಹತ್ತರಲ್ಲಿ ನಾನೇ ನಿನ್ನೊಂದಿಗಿದ್ದೇನೆ ದಿಗ್ಭ್ರಮೆಗೊಳ್ಳದಿರು ನಾನೇ ನಿನ್ನ ದೇವರು ನಾನು ನಿನ್ನನ್ನು ಬಲಪಡಿಸುತ್ತೇನೆ ಅಲ್ಲಿ ಹೇಳುತ್ತಿರುವುದು ನಾನೇ ನಿನ್ನೊಂದಿಗಿದ್ದೇನೆ ನಿನ್ನ ಕೂಡ ಇದ್ದೇನೆ ಹಾಲಲುಯ ಬಹಳ ಮುಖ್ಯವಾದಂಥ ವಿಷಯ ಏನೆಂದರೆ ಆತನು ನಮ್ಮ ಕೂಡ ನಮ್ಮೊಂದಿಗೆ ಇದ್ದಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ ನಮ್ಮೊಂದಿಗಿದ್ರೆ ಹಾಗಾದರೆ ಯಾಕೆ ಮತ್ತೆ ಮಧ್ಯದಲ್ಲಿ ಆತನು ಜನಿಸಿ ಬರಬೇಕಾಗಿತ್ತು ದೇವರು ವಾಕ್ಯ ಹೇಳುತ್ತದೆ ಲೋಕನು ಬರದ ಸ್ವಾರ್ತೆ ಹತ್ತೊಂಬತ್ತು ಹತ್ತರಲ್ಲಿ ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು ಆತನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಇರಲಿಲ್ಲ ಅಂತಲ್ಲ ಇದ್ದನು ಆದರೆ ರಕ್ಷಣೆ ಮಾಡಬೇಕಾಗಿತ್ತು ಬಿಡುಗಡೆ ಮಾಡಬೇಕಾಗಿತ್ತು ಅದಕ್ಕೆ ಇಲ್ಲಿ ಮೂರು ವಿಷಯಗಳನ್ನು ನಾನು ನಿಮಗೆ ಹೇಳುತ್ತೇನೆ ಒಂದು ಆತನು ನಮ್ಮೊಟ್ಟಿಗಿದ್ದಾನೆ ಆತನು ನಮ್ಮೊಳಗಿದ್ದಾನೆ ಆತನು ನಮ್ಮೊಳಗೆ ಕೆಲಸ ಮಾಡುತ್ತಾನೆ ಮೂರು ಕಾರ್ಯಗಳು ಮೊದಲನೇದು ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಅದರ ಹದಿನೈದನೇ ವಾಕ್ಯದಲ್ಲಿ ಯಾಕೆಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ ಆತನು ನಮ್ಮ ಕುರಿತಾಗಿ ಅರಿತಿರುವ ಆತನು ನನ್ನ ಮಕ್ಕಳು ಬಲಹೀನರು ಎಂದು ತಿಳಿದು ನಮ್ಮ ಸಂಗಡ ಆತನಿರುವ ಆತನು ಇನ್ನೂ ಹೇಳಬೇಕಾದರೆ ಆತನು ನಮಗೊಬ್ಬ ಸಹಾಯಕನನ್ನು ಕೂಡ ಕಳುಹಿಸಿಕೊಟ್ಟಿದ್ದಾರೆ ಆಮೇನ್ ಹೌದು ದೇವಜನವೇ ಆತನು ತಂದೆ ದೇವರಾಗಿ ಆಗಲಿ ಕುಮಾರನಾಗಿ ಆಗಲಿ ಪರಿಶುದ್ಧಾತ್ಮನ ಮೂಲಕವಾಗಿ ಆಗಲಿ ಆತನು ನಮ್ಮನ್ನು ಟೇಕ್ ಕೇರ್ ಮಾಡ್ತಾ ಇದ್ದಾರೆ ಹೊರತು ನಮ್ಮನ್ನು ಆತನು ಕೈಬಿಡ್ತು ಬಿಡಲಿಲ್ಲ ಇಲ್ಲ ನಾನು ಹೋಗ್ತಾ ಇದ್ದೇನೆ ನೀವೇ ನೋಡ್ಕೊಳ್ಳಿ ಅಂತ ಹೇಳಲಿಲ್ಲ ಆತನು ಹೇಳಿದರೆ ನಿಮಗೊಬ್ಬ ಸಹಾಯಕನನ್ನು ತಂದೆ ನಿಮಗೆ ಕಳುಹಿಸಿಕೊಡ್ತಾನೆ ಅಂದರೆ ನೋಡಿರಿ ಹಳೆಯ ಒಡಂಬಡಿಕೆಯಲ್ಲಾಗಲಿ ಹೊಸ ಒಡಂಬಡಿಕೆಯಲ್ಲಾಗಲಿ ಈಗಿನ ಕಾಲದಲ್ಲಾಗಲಿ ದೇವರು ಬೇರೆಯ ರೂಪದಲ್ಲಿ ನಮ್ಮ ಮಧ್ಯದಲ್ಲಿ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ ಹೌದಲ್ವಾ ಮೂರು ದೇವರುಗಳಾಗಿ ಅಲ್ಲ ಒಬ್ಬನೇ ನಮ್ಮ ಎಲ್ಲ ಕಾಲಗಳಲ್ಲಿ ಎಲ್ಲ ಸಮಯಗಳಲ್ಲಿ ಇರುವ ಆತನು ಆಗಿದ್ದಾನೆ ದೇವಜನವೇ ಒಂದು ಆತನು ನಮ್ಮೊಂದಿಗಿದ್ದಾನೆ ಆಮೇಲೆ ಹೇಳ್ತದೆ ನಮ್ಮೊಳಗಿದ್ದಾನೆ ಎಂಬುದಾಗಿ ನೀವು ನೋಡ್ತಾ ಇದ್ದೀರಿ ಯೋಹಾನಂದ ಬರೆದ ಸ್ವಾರ್ಥೆ ಹದಿನಾಲ್ಕು ಹದಿನೇಳರಲ್ಲಿ ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ ಲೋಕವು ಆತನನ್ನು ನೋಡದೆಯೂ ತಿಳಿಯದೆಯೂ ಇರುವುದರಿಂದ ಆತನನ್ನು ಹೊಂದಲಾರದು ನೀವು ಆತನನ್ನು ಬಲ್ಲಿರಿ ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು ನೋಡಿ ನಾವು ಓದಿದು ಇಮಾನುವೆಲ್ ದೇವರು ನಿಮ್ಮ ಕೂಡ ಇದ್ದಾನೆ ಎಂಬುದಾಗಿ ಅಲ್ವಾ ಕೂಡ ಅಂದ್ರೇನು ವಿತ್ತಸ್ ನಮ್ಮ ಪಕ್ಕದಲ್ಲಿ ಅಲ್ವಾ ದೇವರಿದ್ದಾನೆ ಹೌದು ಪಕ್ಕದಲ್ಲೇ ಇರ್ತಾನಾ ಅಂತ ಹೇಳಿದರೆ ದೇವರು ವಾಕ್ಯ ಹೇಳುತ್ತದೆ ನಿನ್ನೊಳಗೆ ಇದ್ದಾನೆ ಆಮೇನ್ ಅಲ್ಲೂಯ್ಯ ದೇವರು ವಾಕ್ಯ ಹೇಳುತ್ತದೆ ನಿಮ್ಮೊಳಗೆ ಇದ್ದಾನೆ ಅನೇಕ ಸಂದರ್ಭದಲ್ಲಿ ಇದನ್ನು ಹೋಗ್ಬಿಡುತ್ತೇವೆ ಅದಕ್ಕೆ ನನ್ನ ಹೃದಯದಲ್ಲಿದ್ದಾನೆ ಎಂದು ಹೇಳುತ್ತೇವೆ ನನ್ನ ಮನಸ್ಸಿನಲ್ಲಿದ್ದಾನೆ ಎಂದು ಹೇಳುತ್ತೇವೆ ನನ್ನೊಳಗೆ ಇದ್ದೇವೆ ಅಂತೇಳಿ ಅದಕ್ಕೆ ದೇವರು ವಾಕ್ಯ ಹೇಳುತ್ತದೆ ಏನಂದರೆ ನಿಮ್ಮ ದೇಹವು ದೇವರ ಆಲಯ ನಿಮ್ಮ ದೇಹವು ದೇವರ ಆಲಯ ಎಲ್ಲಿ ವಾಸ ಮಾಡ್ತಾನೆ ಆತನು ನಿಮ್ಮೊಂದಿಗೆ ಮಾತ್ರ ಅಲ್ಲ ನಿಮ್ಮ ಕೂಡ ಮಾತ್ರ ಅಲ್ಲ ನಿಮ್ಮೊಳಗೆ ವಾಸ ಮಾಡ್ತಾನೆ ಆಮೇನ್ ಎಂಥ ಒಂದು ಕಾರ್ಯ ಅಲ್ವಾ ನಮ್ಮೊಳಗೆ ಆತನಿದ್ದರೆ ನಮ್ಮೊಳಗೆ ಆತನಿದ್ದರೆ ಎಷ್ಟು ಆಶೀರ್ವಾದ ಅಲ್ವ ಆತನು ನಮ್ಮೊಂದಿಗೆ ನಮ್ಮ ಕೂಡ ನಮ್ಮೊಳಗೆ ಇದ್ದಾನೆ ನಮಗೆ ಸಹಾಯ ಮಾಡುತ್ತಾನೆ ಇವತ್ತು ಕುಗ್ಗಿ ಹೋಗಿರುವ ದೇವಜನರೇ ಬಾಧೆ ಪಡುತ್ತಿರುವವರೇ ನೀವು ಹೇಳ್ಬೋದು ದೇವರು ನಾನು ಕೇಳಿದೇ ಕೊಡ್ಬೋದಲ್ವಾ ದೇವರು ನನ್ನೊಂದಿಗಿದ್ದರೆ ಇದೆಲ್ಲ ಬರದಂಗೆ ಕಾಪಾಡ್ಬೋದಲ್ವಾ ಮೊದಲು ನಿಮ್ಮ ಜೊತೆಯಲ್ಲಿ ದೇವರಿದ್ದಾರಾ ನಿಮ್ಮೊಂದಿಗೆ ನಿಮ್ಮೊಳಗೆ ದೇವರಿದ್ದಾರಾ ಅದು ಇಲ್ಲದೇನೆ ದೇವ್ರಿಗೆ ಗೊತ್ತಾಗಲ್ವಾ ದೇವರೆಲ್ಲ ಮಾಡ್ಬೋದಾಗಿತ್ತು ತಾನೇ ಕಾಪಾಡ್ಬೋದಾಗಿತ್ತು ತಾನೇ ನನ್ನ ವಿರೋಧವಾಗಿ ಬಂದಿರುವುದನ್ನೆಲ್ಲ ಒಂದೆಲ್ಲ ತಡಿಬೋದಾಗಿತ್ತು ತಾನೆ ನೀವೇ ದೇವರಿಗೆ ಅವಕಾಶ ಕೊಟ್ಟಿರಲಿಲ್ಲ ಇವತ್ತಾದರೂ ಕೊಡ್ತೀರಾ ದೇವರೇ ಇದು ಭಕ್ತಿಯಿಂದ ಯಥಾರ್ಥವಾಗಿ ನಿಮ್ಮ ಪ್ರಾರ್ಥನೆ ಇದು ದೇವರೇ ಇಮಾನವೇಲ್ ಯಾವಾಗಲೂ ನನ್ನ ಕೂಡ ಇರುವ ದೇವರೇ ನನ್ನೊಂದಿಗೆ ಬಾಪ ನನ್ನೊಳಗೆ ಬಾಪ ನನ್ನ ಹೃದಯದಲ್ಲಿ ಬಾಪ ನನ್ನ ಮನೆಯೊಳಗೆ ಬಾಪ ನನ್ನ ಮನದಲ್ಲಿ ಬಾಪ ಏಸುವನ್ನು ನಾವು ಅಂಗೀಕಾರ ಮಾಡಿಕೊಳ್ಳುವುದು ಆತನನ್ನು ಬೇಡಿಕೊಳ್ಳುವುದರಲ್ಲಿ ತಪ್ಪೇನಿದೆ ತಪ್ಪೇನಿದೆ ಏನೂ ಇಲ್ಲ ದೇವಜನವೇ ಆತನು ನಿಮ್ಮನ್ನು ನನ್ನನ್ನು ಪ್ರೀತಿಸಿ ನಮ್ಮೊಳಗೆ ಬರಬೇಕೆಂದು ನಮ್ಮಲ್ಲಿ ವಾಸ ಮಾಡಬೇಕೆಂದು ಕೋರಿಕೊಳ್ಳುತ್ತಾನೆ ಆದರೆ ನಾವೇ ಅನೇಕ ಸಂದರ್ಭದಲ್ಲಿ ದೇವರಿಗೆ ಅವಕಾಶವನ್ನು ಕೊಡುವುದಿಲ್ಲ ಈ ದಿನವಾದರೂ ಈ ಕ್ರಿಸ್ಮಸ್ ಆದರೂ ಕೆಲವರು ಹೇಳ್ತಾರೆ ಯಾವಾಗ್ರಿ ಕ್ರಿಸ್ಮಸ್ಸು ನಿಮಗೇನು ಬುದ್ಧಿ ಇದೆಯಾ ಅಂತ ಕೇಳ್ಬೋದು ಕ್ರಿಸ್ಮಸ್ ಯಾವಾಗ ಬಂತು ಅನ್ನೋದು ಮುಖ್ಯ ಅಲ್ಲ ಪ್ರಪಂಚವೇ ಕೊಂಡಾಡುವ ಪ್ರಪಂಚವೇ ನಂಬುವ ಕ್ರಿಸ್ಮಸ್ ಅದು ಮಾರ್ಚಲ್ಲಿ ಬರಲಿ ಏಪ್ರಿಲಲ್ಲಿ ಬರಲಿ ಆಗಸ್ಟಲ್ಲಿ ಬರಲಿ ಡಿಸೆಂಬರಲ್ಲಿ ಬರಲಿ ಒಂದೇ ಮನಸ್ಸಿನಿಂದ ಪ್ರಪಂಚವೆಲ್ಲ ಅದನ್ನು ನೆನಪು ಮಾಡಿಕೊಂಡು ಸದ್ವಿನಿಯೋಗ ಮಾಡಿಕೊಂಡು ಶುಭ ವರ್ತಮಾನವನ್ನು ಅನೇಕರಿಗೆ ಸಾರುವಂಥದ್ದು ದೇವರ ಪ್ರಕಾರವಾಗಿ ನಡೆಯುವಂಥದ್ದು ಆಗಿದೆ ಈ ಮಾನವಿಯಲ್ಲಿ ದೇವರು ನಿಮ್ಮ ಕೂಡ ಇದ್ದಾನೆ ನಿಮ್ಮೊಂದಿಗಿದ್ದಾನೆ ನಿಮ್ಮೊಳಗಿದ್ದಾನೆ ಅಂತ ಹೇಳುವುದು ಈ ಕ್ರಿಸ್ಮಸ್ಸಲ್ಲಿ ನೀವು ನಾನು ಮಾಡಬೇಕಾದಂಥ ಕಾರ್ಯ ಮೂರನೇದಾಗಿ ನಾವು ನೋಡುತ್ತಾ ಇದ್ದೀವಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೊಂದರಲ್ಲಿ ಹಾಗಾದರೆ ಈ ವಿಷಯಗಳಲ್ಲಿ ನಾವು ಏನು ಹೇಳೋಣ ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ನೋಡಿ ನಮ್ಮ ಕೂಡ ಅಂತ ಹೇಳುತ್ತದೆ ನಮ್ಮೊಳಗೆ ಅಂತ ಹೇಳುತ್ತದೆ ನಮ್ಮ ಪಕ್ಷ ಇಲ್ಲ ನಮ್ಮ ಕಡೆಗೆ ಅಂತ ಹೇಳುತ್ತದೆ ಅಲ್ಲವೇ ಹಾಗಾದರೆ ದೇವರು ನಮ್ಮ ಪಕ್ಕದಲ್ಲಿಯೂ ಇದ್ದಾರೆ ನಮ್ಮ ಹಿಂದ್ಗಡೆನೂ ಇದ್ದಾರೆ ನಮ್ಮೊಳಗಡೆನೂ ಇದ್ದಾರೆ ಎಂಥ ಕಾರ್ಯ ಅಲ್ವಾ ಗಾಡ್ ವಿತ್ ಅಸ್ ಗಾಡ್ ಇನ್ ಅಸ್ ಗಾಡ್ ಫಾರ್ ಅಸ್ ಎಂಥ ಮಾತುಗಳು ಇಂಗ್ಲೀಷಲ್ಲಿ ಕರೆಕ್ಟಾಗಿ ನಮಗೆ ಸುಟ್ಟಾಗ್ತದೆ ಸೊ ಗಾಡ್ ಅಸ್ ನನ್ನ ಪಕ್ಕದಲ್ಲಿ ನಿನ್ನ ಪಕ್ಕದಲ್ಲಿ ನೆರಳಿನೋಪಾದಿಯಲ್ಲಿ ನಿಂತಿರುವವನು ಯಾರು ಆತರೆ ನಿಮ್ಮ ನೆರಳು ಅದಕ್ಕೆ ಹೇಳಿದ್ದ ಮೊದಲು ನಿಮ್ಮ ನೆರಳು ನಿಮ್ಮನ್ನು ಮೋಸ ಮಾಡಬಹುದು ಏಸಪ್ಪ ನಿಮ್ಮನ್ನು ಮೋಸ ಮಾಡಲ್ಲ ಎರಡು ಗಾಡ್ ಇನ್ ಹಸ್ ನನ್ನಲ್ಲಿ ದೇವರಿದ್ದಾನೆ ಮೂರು ಗಾಡ್ ಫಾರ್ ಅಸ್ ನಮಗೋಸ್ಕರ ನಮ್ಮ ಪಕ್ಷವಾಗಿ ಆತನಿದ್ದಾನೆ ಅನೇಕ ದೇವಭಕ್ತರು ತಂದೇ ನಾನು ಬಲಹೀನಳಯ್ಯ ಬಲಹೀನನು ಅಂದಾಗ ದೇವರು ಉಪಯೋಗಿಸಿಕೊಂಡನು ಬಲವಾದ ಕಾರ್ಯಗಳನ್ನು ಅವರ ಜೀವಿತದಲ್ಲಿ ಮಾಡಿದನು ಅವರೊಟ್ಟಿಗಿದ್ದನು ಅವರೊಂದಿಗಿದ್ದನು ಅವರಿಗಾಗಿ ಇದ್ದನು ಇವತ್ತು ನೀವು ನಾನು ಕೂಡ ಇಮಾನವೇಲ್ ದೇವರಾಗಿರುವಂಥ ಕರ್ತನನ್ನು ಅಪ್ಪ ಕ್ರಿಸ್ಮಸ್ ಅಂತ ಹೇಳಿ ಹಬ್ಬ ಮಾತ್ರ ಅಲ್ಲ ಈ ಅಲ್ಲಾದರೂ ಈ ಸಂದೇಶ ನನಗೆ ಅರ್ಥಪೂರ್ಣವಾಗಿ ನೀನು ನನಗಾಗಿ ನನ್ನೊಳಗೆ ನನ್ನ ಕಡೆಗೆ ನನ್ನ ಕೂಡ ಇದ್ದಿ ಎಂದು ನಾನು ನಂಬುತ್ತೇನೆ ನನಗೆ ಸಹಾಯ ಮಾಡಪ್ಪ ಎಂದು ನೀವು ಕೇಳುವುದಾದರೆ ಆತನು ಎಲ್ಲೋ ದೂರದಲ್ಲಿ ಪರಲೋಕದಲ್ಲಿ ಕೂತುಕೊಂಡು ಬಾ ಮಗಳೇ ಬಾ ಅಂತ ಕೂಗ್ತಾ ಇಲ್ಲ ಆತನು ಇಳಿದು ಬಂದವನು ನಿನ್ನ ಜೊತೆಯಲ್ಲಿರುವವನು ನಿನ್ನೊಳಗಿರುವವನು ನಿನ್ನ ಕೂಡ ಇರುವವನು ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ ಪ್ರಾರ್ಥಿಸೋಣ ಪರಮ ತಂದೆಯಾದ ದೇವರೇ ಈ ದಿನ ನಾವು ಈ ಸೀಸನ್ಗೆ ಬೇಕಾದಂಥ ಸಂದೇಶವನ್ನು ಹೌದು ನೀನು ನಮಗೆ ಪ್ರೇರೇಪಿಸಿದ್ದಿ ದೇವರೇ ನೀನು ಯಾವತ್ತೂ ಮಾನವರನ್ನು ಕೈಬಿಟ್ಟಿಲ್ಲಪ್ಪ ನೀನು ಮಾನವರನ್ನು ಪ್ರೀತಿ ಮಾಡಿ ಅವರ ಕೂಡ ಇರುವುದಕ್ಕೆ ಆಸೆ ಪಡುವಂಥ ದೇವರು ಮನುಷ್ಯರೇ ದೂರ ದೂರ ಹೋಗುತ್ತಾ ಇರುತ್ತೇವೆ ನೀವೇ ನಮ್ಮ ಹತ್ತಿರ ಹತ್ತಿರಕ್ಕೆ ಬರುತ್ತಾ ಇರ್ತೀರ ನಜರೇತಿನ ಏಸುವೆ ನಿನ್ನ ಪ್ರೀತಿಯುಳ್ಳ ಕರುಣೆಯ ಕರಕ್ಕೆ ಎಲ್ಲ ದೇವ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಇದ್ದೇನೆ ಒಂಟಿಗರಾಗಿರುವವರು ಜಿಗುಪ್ಸೆ ಹೊಂದಿದವರು ನೊಂದುಕೊಂಡಿರುವವರು ನೋವಿನಲ್ಲಿರುವವರು ಒಬ್ಬರೇ ಇರುವಂಥವರು ಕಷ್ಟದಲ್ಲಿರುವಂಥವರು ಎಲ್ಲರನ್ನೂ ಕನಿಕರಿಸು ಇಮ್ಮಾನುವಲ್ನಾದ ನನ್ನ ದೇವರು ನನ್ನ ಕೂಡ ಇದ್ದಾನೆ ಎಂಬ ಭರವಸೆ ಅವರಿಗೆ ಬರಲಿಯಪ್ಪ ಶತ್ರುಗಳ ಮುಂದೆ ನಿಂತಾಗಲು ಪೊಲೀಸ್ ಸ್ಟೇಷನಲ್ಲಿ ಕೋರ್ಟ್ಗಳಲ್ಲಿ ನಿಂತಾಗಲು ಸ್ವಾರ್ಥೆ ಸಾರಕ್ಕೆ ಹೋಗುವಾಗಲೂ ಬಿಸ್ನೆಸ್ ಮಾಡಲಿಕ್ಕೆ ಹೋಗುವಾಗಲೂ ಜಾಬ್ಸ್ಗೆ ಹೋಗುವಾಗಲೂ ಇಂಟರ್ವ್ಯೂಗಳು ಅಟೆಂಡ್ ಮಾಡುವಾಗಲೂ ಅವರಿಗೆ ಶುಭ ಕಾರ್ಯಗಳಿಗಾಗಿ ಮದುವೆಯಾಗಿರಬಹುದು ಇಲ್ಲವೇ ಬೇರೆ ಯಾವುದೇ ಕೃತ್ಯ ಆಗಿರ್ಬೋದು ಹೋಗುವಾಗ ನೀನು ಅವರ ಕೂಡ ಇರು ಇವರ ವಿರೋಧಿಗಳು ಎದುರು ಬಂದಾಗಲೂ ಸಾಲ ಸಮಸ್ಯೆಗಳು ಬಂದಾಗಲೂ ಇವರು ಕೂಡ ಇರು ದೇವರ ನೀನು ಇವರ ಕೂಡ ಇವರ ಒಳಗಡೆ ಇವರ ಪಕ್ಷವಾಗಿ ಇರುವುದಾದರೆ ಖಂಡಿತವಾಗಿ ಯಾವ ಭಯವೂ ಆತಂಕವೂ ಇರುವುದಿಲ್ಲ ನಾನೇ ನಿನ್ನೊಂದಿಗಿದ್ದೇನೆ ಭಯ ಪಡಬೇಡ ಎಂದು ಹೇಳುವುದು ನಾನೇ ನಿನ್ನ ಕೂಡ ಇದ್ದೇನೆ ನಾನೇ ನಿನ್ನೊಳಗೆ ಇದ್ದೇನೆ ಈ ಮಾತುಗಳಿಗಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ ಈ ಮಾತುಗಳನ್ನು ಕೇಳಿಸಿಕೊಂಡು ಅಪ್ಪ ಇವತ್ತಿನ ಸಂದೇಶದಂತೆ ನನ್ನ ಕೂಡ ಇರಪ್ಪ ನನ್ನೊಳಗೆ ಇರಪ್ಪ ನನ್ನ ಪಕ್ಷವಾಗಿ ನನ್ನ ಜೊತೆಯಲ್ಲಿರಪ್ಪ ಎಂದು ಕೇಳುವ ಯಾವ ಸಹೋದರಿಯಾದರೂ ಅವರು ಎಲ್ಲೇ ಓದರು ಯಾವ ಪರಿಸ್ಥಿತಿಯಲ್ಲೇ ಓದರು ದಯಮಾಡಿ ಅವ್ರನ್ನ ಕೈ ಬಿಡಬೇಡ ದೇವರೇ ಅವ್ರನ್ನ ಕೈ ಬಿಡಬೇಡ ಪ್ರತಿನಿತ್ಯವೂ ಇಮ್ಮಾನವೇಲಿ ದೇವರು ನನ್ನೊಂದಿಗಿದ್ದಾನೆ ಎಂಬ ಭರವಸೆ ನಿರೀಕ್ಷೆಯೊಟ್ಟಿಗೆ ಥ್ಯಾಂಕ್ ಯು ಲಾಡ್ ಮುಂದಕ್ಕೆ ಸಾಗಿ ಹೋಗುವುದಕ್ಕೆ ಇವರಿಗೆ ಸಹಾಯ ಮಾಡಿಕೊಡ್ರಿ ಖಂಡಿತವಾಗಿ ನಮ್ಮ ಮೊರೆಯನ್ನು ನೀವು ಆಲಿಸಿ ಸದುತ್ತರವನ್ನು ಕೊಟ್ಟು ಇವರ ಜೀವಿತದಲ್ಲಿ ಅತ್ಯುನ್ನತವಾದ ಕಾರ್ಯಗಳನ್ನು ಮಾಡಬೇಕೆಂತಲೂ ಈ ಡಿಸೆಂಬರ್ ತಿಂಗಳಲ್ಲೇ ಇವರ ಒಂಟಿತನ ಇಲ್ಲದೆ ಹೋಗಲಿ ಸಾಲಭಾರಗಳು ಭಯಗಳು ಆತಂಕಗಳು ಕಿರಿಕಿರಿಗಳು ಕುಟುಂಬದ ಕಷ್ಟಗಳು ಸಂಬಂಧಗಳಲ್ಲಿ ಬಿರುಕುಗಳು ದೇವರೇ ನೋವುಗಳು ಕೊರತೆಗಳು ಎಲ್ಲ ತೆಗೆದು ಅಗತ್ಯಗಳನ್ನು ಪೂರೈಸಿ ಆರೋಗ್ಯವನ್ನು ದಯಪಾಲಿಸಿ ನೀನು ಇವರ ಸಂಗಡ ಇದ್ದೆಂಬ ನಿನ್ನ ಪ್ರಸನ್ನತೆಯನ್ನು ಅನುಭವ ಮಾಡುವುದಕ್ಕೆ ಕೃಪೆಯನ್ನು ತೋರಿಸಬೇಕೆಂದು ಪ್ರಾರ್ಥನೆ ಕೇಳಿದೆ ಕರ್ತರೇ ಸ್ತೋತ್ರ ಈ ದಿನವೆಲ್ಲ ಈ ತಿಂಗಳೆಲ್ಲ ನಮ್ಮ ಜೀವಿತ ಕಾಲವೆಲ್ಲ ಇಮ್ಮಾನ್ ವೇಲ್ ದೇವರಾಗಿ ನಮ್ಮ ಕೂಡ ಇರುವತ್ತವನಾಗಿ ನಮ್ಮ ನಗಲಿ ಹೋಗದ ಹಾಗೆ ಇದ್ದು ಜಯವನ್ನು ಸಂತೋಷ ಸಮಾಧಾನವನ್ನು ಸಂತೃಪ್ತಿಯನ್ನು ಕೊಟ್ಟು ಸಕಲ ವಿಧವಾದ ಪರಲೋಕದ ಕೃಪೆಗಳಿಂದ ತುಂಬಿಸಿ ಕೊಡಬೇಕೆಂದು ನಮ್ಮ ರಕ್ಷಕನಾದ ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ ಆಮೇನ್ ಆಮೇನ್ ನನ್ನ ಪ್ರೀತಿಯ ದೇವಜನವೇ ನಿಮ್ಮೆಲ್ಲರಿಗಲೋ ಪ್ರೈಸ್ ಲಾಡ್ ಜೀಸಸ್